ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಒಂದು ಕಷಾಯನ ಮಾಡ್ತಾ ಇದ್ದೀನಿ. ಇದು ನಿಮಗೆ ಶೀತ, ಕಫ, ಕೆಮ್ಮು ಏನಾದರೂ ಆಗಿದ್ದರೆ ಆ ಟೈಮಲ್ಲಿ ಈ ಕಷಾಯನ ಮಾಡ್ಕೊಂಡು ಕುಡಿಬೋದು. ಎರಡು ದಿವ್ಸಕ್ಕೊಂದು ಸತಿ ಇದನ್ನು ಮಾಡ್ಕೊಳ್ಬೋದು. ಹಾಗೆ ಮಕ್ಳಿಗೂ ಕೊಡ್ಬೋದು ನೀವು. ಮೂರು ವರ್ಷದ ನಂತರದ ಮಕ್ಕಳಿಗೆ ನೀವು ಒಂದು ಒನ್ ಟೀ ಸ್ಪೂನಷ್ಟು ಅಥವಾ ಎರಡು ಟೀ ಸ್ಪೂನಷ್ಟು ಕೊಡ್ಬೋದು. ಹಾಗೆ ಐದು ವರ್ಷದ ನಂತರದ ಮಕ್ಕಳಿಗೆ ಒಂದು ಟೇಬಲ್ ಸ್ಪೂನ್ ಅಥವಾ ಎರಡು ಟೇಬಲ್ ಸ್ಪೂನಷ್ಟು ಕೊಡ್ಬೋದು. ಹಾಗೆ ದೊಡ್ಡವರು ಇದನ್ನು ತಗೋಬೋದು. ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ತಗೊಳ್ಳಿ. ಇದನ್ನು ನೀವು ರಾತ್ರಿ ಮಲಗೋ ಮುಂಚೆ ಒನ್ ಅವರ್ ಮುಂಚೆನೇ ಈ ಕಷಾಯನ ತಗೊಳ್ಳಿ. ಇದಕ್ಕೆ ಏನೆಲ್ಲ ಬೇಕಂದರೆ, ನಾನು ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಕರಿಮೆಣಸನ್ನು ಜಜ್ಜಿ ತಗೊಂಡಿದ್ದೀನಿ. ಈ ಥರ ಕ್ರಷ್ ಮಾಡಿಬಿಟ್ಟು ತಗೊಳ್ಳಿ. ಹಾಗೆ ಒಂದು ಈರುಳ್ಳಿನ ಅಷ್ಟೇ ಈ ಥರ ಜಜ್ಜಿ ತೊಗೊಂಡಿದ್ದೀನಿ. ಆ ರಸ ಎಲ್ಲ ಚೆನ್ನಾಗಿ ಆ ಕಷಾಯಕ್ಕೆ ಬಿಡಬೇಕು, ಅದಕ್ಕೋಸ್ಕರ ಜಜ್ಜಿ ತಗೊಳ್ಳಿ. ಆಮೇಲೆ ಒಂದು ಒಂದು ಇಂಚಷ್ಟು ಶುಂಠಿ ತಗೊಂಡಿದ್ದೀನಿ, ಅದನ್ನು ಕ್ರಷ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬೆಲ್ಲ, ಆಮೇಲೆ ಒಂದು ಚಿಕ್ಕದು ಒಂದು ಎಲೆಯಷ್ಟು ಅಮೃತ ಬಳ್ಳಿ ತಗೊಂಡಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ತುಂಬಾ ಒಳ್ಳೆಯದು ಇದು ಆರೋಗ್ಯಕ್ಕೆ, ರೋಗ ನಿರೋಧಕ ಶಕ್ತಿಯನ್ನು ನಮಗೆ ಕೊಡುತ್ತೆ. ಹಾಗೆ ದೊಡ್ಡಪತ್ರೆ ಎಲೆ, ಸಂಬಾರ ಬಳ್ಳಿ ಎಲೆ ಅಂತಲೂ ಹೇಳ್ತಾರೆ, ಅದೊಂದು ಎರಡು ತಗೊಂಡಿದ್ದೀನಿ. ಈ ಸಂಬಾರ ಬಳ್ಳಿ ಎಲೆ ಅಥವಾ ಅಮೃತ ಬಳ್ಳಿ ಇಲ್ಲ ಅಂದರೂ ಪರವಾಗಿಲ್ಲ, ಈ ಉಳಿದಿರೋ ಸಾಮಗ್ರಿಯನ್ನು ಬಳಸಿಬಿಟ್ಟು ನೀವು ಈ ಕಷಾಯನ ಮಾಡ್ಬೋದು. ಇದ್ದರೆ ಹಾಕೊಳ್ಳಿ, ತುಂಬಾ ತುಂಬ ಸ್ಟ್ರಾಂಗಾಗಿ ಬರುತ್ತೆ ಕಷಾಯ, ಹಾಗೆ ಇನ್ನೂ ಬೇಗ ಎಫೆಕ್ಟಿವ್ ಆಗಿರುತ್ತೆ ಈ ಕಷಾಯ. ಬನ್ನಿ ಈ ಕಷಾಯನ ನಾವು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನು ತಗೊಂಡಿದ್ದೀನಿ. ಈ ದೊಡ್ಡ ಗ್ಲಾಸಲ್ಲಿ ತಗೊಂಡಿದ್ದೀನಿ. ಈ ಒಂದೂವರೆ ಗ್ಲಾಸು ಅರ್ಧ ಗ್ಲಾಸಷ್ಟು ನೀವು ಕುದ್ದು ಕುದ್ದು ಖಾಲಿ ಆಗಬೇಕು, ಒಂದು ಗ್ಲಾಸಿಗೆ ಬರಬೇಕು. ಅಷ್ಟರ ತನಕ ನೀವು ಇದನ್ನು ಕುದಿಸ್ಕೊಳ್ಬೇಕು. ಇವಾಗ ನಾನು ನಾನೇನು ರೆಡಿ ಮಾಡಿಟ್ಟಿರ್ತೇನಲ್ಲ ಎಲ್ಲ ಸಾಮಗ್ರಿನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಟ್ಟಿಗೆ ಹಾಕ್ಕೊಳ್ಳಿ. ಹಾಕಿಬಿಟ್ಟು ಒಂದು ಮೀಡಿಯಮ್ ಫ್ಲೇಮಲ್ಲಿ ನೀವು, ಇಲ್ಲಾಂದರೆ ಹೈ ಫ್ಲೇಮಲ್ಲೂ ಇಟ್ಕೋಬೋದು, ಬಟ್ ಮೀಡಿಯಮ್ ಫ್ಲೇಮಲ್ಲಿಟ್ಟರೆ ಇನ್ನೂ ಚೆನ್ನಾಗಿ ಕುದಿಯುತ್ತೆ. ಹಾಗೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೀವು ಚೆನ್ನಾಗಿ ಕುದಿಸ್ಕೊಳ್ಬೇಕು ಇದನ್ನು. ನೋಡಿ, ಈ ಥರ ಚೆನ್ನಾಗಿ ಕುದಿಬೇಕು. ಅದು ಎಷ್ಟು ಕುದ್ದು ಅದು ಅರ್ಧದಷ್ಟು ಬರುತ್ತೆ ಅಷ್ಟು ನಿಮಗೆ ಸ್ಟ್ರಾಂಗಾಗಿ ಇಫೆಕ್ಟಿವ್ ಆಗಿರುತ್ತೆ ಈ ಕಷಾಯ. ಸೊ ಇದೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನಾನು ಕುದಿಸ್ಕೊಂಡಿದ್ದೀನಿ. ಇವಾಗ ಇದು ರೆಡಿ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಇದನ್ನು ಸೋಸ್ಕೊಳ್ಬೇಕು. ತುಂಬ ಬಿಸಿ ಇರುವಾಗನೇ ಕುಡಿಬೇಡಿ, ಒಂದು ಸ್ವಲ್ಪ ಆರಲಿ. ಸ್ವಲ್ಪ ಬಿಸಿ, ಲೈಟ್ ಬಿಸಿ ಆಗಿದ್ದರೆ ಉಗುರು ಬೆಚ್ಚಗೆ ಇರುತ್ತಲ್ಲ, ಆ ಟೈಮಲ್ಲಿ ನೀವು ಇದನ್ನು ತಗೋಬೇಕು. ಇವಾಗ ನಾನು ಇದನ್ನು ಸೋಸ್ಕೊಳ್ತಾ ಇದ್ದೀನಿ.
ಆ ಸ್ಮೆಲ್ಲಿಗೆ ನಿಮ್ಗೆ ಗೊತ್ತಾಗುತ್ತೆ ಅದು ಎಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ ಅಂದರೆ, ಆ ಕರಿಮೆಣಸೆಲ್ಲ ಅಷ್ಟು ಚೆನ್ನಾಗಿ ಬಾಯ್ಲ್ ಆಗಿರುತ್ತಲ್ವ, ತುಂಬಾ ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ನಮ್ಮ ಕಷಾಯ ರೆಡಿಯಾಗಿದೆ. ಸೊ ನಿಮ್ಗೆ ಯಾವಾಗಾದರೂ ಶೀತ, ಕೆಮ್ಮು, ಕಫದ ಥರ ಇದ್ದರೆ ಅಂತೂ ಇದನ್ನು ಮಾಡ್ಕೊಂಡು ಕುಡೀರಿ, ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಡೇ ಅಂತೂ ಆ ಕಫ ಎಲ್ಲ ಏನೂ ಇರಲ್ಲ ನಿಮಗೆ, ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಇದು. ಮಕ್ಕಳಿಗೂ ನೀವು ಆರಾಮಾಗಿ ಕೊಡ್ಬೋದು. ಮೂರು ವರ್ಷದ ನಂತರದ ಮಕ್ಕಳಿಗೆ ಕೊಡಿ, ಇಲ್ಲಾಂದರೆ ಇದು ತುಂಬ ಖಾರ ಆಗಿರೋದ್ರಿಂದ ಮಕ್ಕಳು ವಾಮಿಟ್ ಮಾಡ್ತಾರೆ. ಅದಕ್ಕೆ ಮೂರು ವರ್ಷದ ನಂತರ ಇದನ್ನು ಕೊಡ್ಬೋದು. ಸೊ ಇಷ್ಟೇ ಇವತ್ತಿನ ರೆಸಿಪಿ. ನೀವು ಟ್ರೈ ಮಾಡಿ ನನಗೆ ಇದರ ರಿಸಲ್ಟ್ ಯಾವ ಥರ ಇತ್ತು ಅಂತ ತಿಳಿಸಿ ಕಮೆಂಟಲ್ಲಿ. ಯಾರೂ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್ ಮಾಡೋದನ್ನು ಮರಿಬೇಡಿ. Thank you.